ಸರ್, ನಿಮಗೆ ಚೀಟಿ ಕಳ್ಸಿ ನಾನು.
ಆ ಚೀಟಿನ ಓದ್ದೆ, ಲಾಸ್ಟ್ ಲೈನ್ ಅರ್ಥ ಆಗ್ಲಿಲ್ಲ. ಅಲ್ಲ, ಲಾಸ್ಟ್ ಲೈನ್ ಅರ್ಥ ಆಗದಂಗೆ ಬರ್ದಿರೋದು ತಮ್ದೊಂದು ದೊಡ್ಡ ಕಲೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಅದನ್ನು ಕಂಡ ನಮ್ಮ ಹಳ್ಳಿಯ ಮಂದಿ ದಿಕ್ಕೆ ತಪ್ಪಿ ಹೋತ.
ಕಲಿತ ಹುಡುಗಿ ಕುದುರಿ ನಡಿಗಿ ಹಿಡಿದು ಬರ್ತಿತ್ತ.
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ.
ಮುನಿಸೇತಕ್ಕೆ ಈ ಬಗೆ
ಕುದುರೇನ ತಂದೀನಿ ಜೀನಾವ ಬಿಗಿದೆ, ಬರಬೇಕು ತಂಗಿ ಮದುವೆಗೆ.
ಕುದುರೇನ ತಂದೀವ್ನಿ ಜೀನಾವ ಬಿಗ್ಸಿವ್ನಿ, ಕುದುರೇನ ತಂದಿ.
ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಅದನ್ನು ಕಂಡ ನಮ್ಮ ಹಳ್ಳಿಯ ಮಂದಿ ದಿಕ್ಕೆ ತಪ್ಪಿ ಹೋತ. ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ.
ಸ್ವಲ್ಪ ಆ ಕಡೆ ಮುಖ ಮಾಡಿ ಮಾತಾಡು.
ಆ ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ, ಕಬ್ಬಿಣ ಕಾಸಿ ಬಡಿಯುವ ಮುನ್ನ ಹುಡುಗಿ ಅದು ಹೋತ. ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟಕ್ಕಂತ ಬಂತ. ಏ ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟಕ್ಕಂತ ಬಂತ, ಕಬ್ಬಿಣ ಮೇಲೆ ಕೂಂಡ್ರ ಒಡೆತ ಕೈಯ ಮೇಲೆ ಬಿತ್ತ. ಕಲಿತ ಹುಡುಗಿ. ಇದನ್ನ ಯಾಕೆ ಅವತ್ತು ಹೇಳಿದ್ದಾರೆ? ಒಂದೊಂದು ಅದನ್ನ ಬಣ್ಣನೆ ಮಾಡ್ತಾರೆ.
ಸರ್ ಅಲ್ಲ ಸರ್,
ಒಂದು ನರ್ಸು ಆ ಊರಿಗೆ ಮೊದಲೇ ಬರುವಾಗ ಆ ಹುಡುಗಿಯನ್ನ ವರ್ಣನೆ ಮಾಡ್ತಕ್ಕಂಥದ್ದು ವಿಚಾರ ಇರ್ಬೋದು.
ಸಕಲ ಕಲಾವಲ್ಲಭನ್ ತಾವು.
ಆ ದುರ್ಗಾರ ಹೊಸಕೋಟ್ಗೆ ಹೇಳಿರ್ತಕ್ಕಂಥದ್ದು, ಹಾ ಅದನ್ನು ಆಡಿರ್ತಕ್ಕಂಥದ್ದು ಇದು ಸಾಹಿತ್ಯ. ಅದಕ್ಕೆ ನಾನು ಹೇಳಿದ್ದೆ, ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಹಾಗಾಗಿ ಹೇಳಿದೆ, ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಜೊತೆ ಸೇರಲು ಜೀವನ ಪಾವನ ಮುನಿಸುತ್ತರವೇ ಮುಗದೆ ಹಿತವಾಗಿ ನಗಲು ಬಾರ. ನಾವಿರ್ತಕ್ಕಂಥ ಸಭೆಯಲ್ಲಿ ಹಿತವಾಗಿ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಹೇಳಿ.
ಭೋಜೇಗೌಡ್ರೆ, ಯಾರಿಗೆ ಅಂತ ಹೇಳ್ಬಿಡಿ ಅಲ್ಲ, ಯಾರಿಗೆ ಹೇಳ್ತಾ ಇದ್ದೀರ ಅಂತ ಹೇಳ್ಬಿಡಿ, ಗೊತ್ತಾಗ್ಲಿ ಎಲ್ಲರಿಗೂ.
ಆ ಆ
ಅಲ್ಲ, ಅಲ್ಲ, ಅವ್ ಯಾವಾಗ ಈ ಕಡೆ ಮುಖ ಮಾತಾಡ ಮಾತಾಡೋದು, ಈಗ ಮುಖ ಮಾಡಿ ಮಾತಾಡೋದು.
ಆ
ಭೋಜೇಗೌಡ್ರೆ, ಇದು ಯಕ್ಷಗಾನದ ಸಬ್ಜೆಕ್ಟ್, ನೀವು ಯಕ್ಷಗಾನದಿಂದ ಬೇರೆ ಹೋಗ್ಬಿಟ್ಟಿರ ಈಗ.
ಹಾ
ಏ, ಇದು ಯಕ್ಷಗಾನದ ನಮ್ ನೀವು ನೋಡಿ ಒಂದ್ ನಿಮಿಷ ಕೇಳಿ.
ಇದು ಜಾನಪದ, ಇದು ಜಾನಪದ ಗೀತೆ, ನೀವು ಎಲ್ಲರಿಗೂ ಹೋಗೋದು
ನೀವು ಕೊಡ್ರಿ.
ಇದರಲ್ಲಿ ಎಲ್ಲ ಒಂದ್ ಸೆಕೆಂಡು,
ಬೇಡ.
ಯಾಕ್ರಿ ಆಗಲೇ ಹೇಳ್ತೀರಿ?
ಯಕ್ಷಗಾನದಲ್ಲಿ ಈ ಮುನಿಸು ತರವೇನ ನಿಮ್ಮ ಎಲ್ಲ ಯಕ್ಷಗಾನ ಕಲಾವಿದರು ಪ್ರತಿಯೊಂದು ಯಕ್ಷಗಾನದಲ್ಲೂ ಕೂಡ ಆಡ್ತಕ್ಕಂಥ ತೆಗೆದು ನೋಡಿ, ಯೂಟ್ಯೂಬ್ ತೆಗೆದು ನೋಡಿ, ಹೌದೇನ್ರಿ? ಇದೆ. ಮತ್ತೆ ನಾನು ಯಕ್ಷಗಾನ ಬಿಟ್ಟೆಲ್ಲ ಹೋಗಿದ್ದೀನಿ.
ಹ್ಮ್ ಭೋಜೇಗೌಡ
ಹಾ, ಮುಗಿಸ್ಲಾ? ಕರೆಕ್ಟ್ ಇದೆಯಾ?
ಸಾಕು ಸಾಕು ಸಾಕು, ಬೇಡ ಬೇಡ, ಕುತ್ಕೋ, ಕುಡ್ಕೋ.
ಇಲ್ಲ ಕೂರನ್ನು ಕೂರ್ತೀನಿ, ಕೂರ್ಲಾ? ಕುದುರೇನ ತಂದೀವಿ ಜೀನಾವ ಬಿಗಿದೇವ್ ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀವಿ ಜೀನಾವ ಬಿಗಿದೆ ಬರಬೇಕು ತಂಗಿ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ ಗಂಗ್ಲ ತೊಳೆಯೋರಿಲ್ಲ ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ ಗಂಗ್ಲ ತೊಳೆಯೋರಿಲ್ಲ ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲಾಕೆ ಆಳಿಡುವೆ ಗಂಗ್ಲಾಕೆ ತೊಟ್ಟಿಡುವೆ ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಇನ್ನು ಮುಂದುವರೆದು ಹೇಳ್ತಾರೆ ನೋಡಿ. ಮಳೆಯಾರ ಬಂದೀತು ಒಳೆಯಾರ ತುಂಬೀತು ಹೆಂಗೆ ಬರಲಣ್ಣ ಮದುವೆಗೆ. ರನ್ನಾದರಿಗೋಲ್ಗೆ ಚಿನ್ನದ ಹುಟ್ಟಾಕಿ, ರನ್ನಾದರಿಗೋಲ್ಗೆ ಚಿನ್ನದ ಹುಟ್ಟಾಕಿ ಜೋಕೇಲಿ ನಿನ್ನ ಕರೆದೊಯ್ವೆ, ಜೋಕೇಲಿ ನಿನ್ನ ಕರೆದೊಯ್ವೆ. ಆದ್ರಿಂದ ನಮ್ಮ ಭಂಡಾರಿಯವರು ಮೂವ್ ಮಾಡಿರ್ತಕ್ಕಂಥ ವಿಚಾರದಲ್ಲಿ ದಯಮಾಡಿ ಸರ್ಕಾರ ಇವತ್ತು ಯಕ್ಷಗಾನವನ್ನು ಪ್ರೋತ್ಸಾಹಿಸಬೇಕು, ಜಾನಪದವನ್ನು ಪ್ರೋತ್ಸಾಹಿಸಬೇಕು, ಸಾಹಿತ್ಯವನ್ನು. ಇವತ್ತು ಸಾಹಿತ್ಯ ಪ್ರಪಂಚ ಭಾಳ ಶ್ರೀಮಂತಿಕೆ ಇದೆ. ಆ ಶ್ರೀಮಂತಿಕೆಯನ್ನು ಇನ್ನೂ ಹೆಚ್ಚು ಶ್ರೀಮಂತ ಮಾಡೋ ದೃಷ್ಟಿಯಲ್ಲಿ ಐವತ್ತಲ್ಲ ನೂರು ಕೋಟಿ ಕೊಟ್ಟರು ಕೂಡ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.